ಅವರು ಹೇಳಿದ್ರು ಹಬೀಬಿ ಕಮ್ ಟು ದುಬೈ, ಆದರೆ ಇಷ್ಟೊಂದು ಜನ ಬರ್ತಾರೆ ಅಂತ ಅವ್ರು ಹೇಳಿರಲಿಲ್ಲ. ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಿದ್ದಾರೆ ನೋಡಿ. ಚಂದ ಚಂದ ಹುಡುಗಿಯರು ಇಲ್ಲಿ ರೆಸ್ಟೋರೆಂಟ್ ಅಲ್ಲಿ ವೇಟರ್ ಕೆಲಸ ಮಾಡ್ತಾರೆ. Hello and welcome back to my new video. ನೋಡಿ, ನನ್ನ ಹೆಸರು ಸುರೇಶ್ ಗೌಡ ಪಾಟೀಲ್, ಊರು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಹಡಗಲಿ ಗ್ರಾಮ, ಪೋಸ್ಟ್ ಬನ್ನಿಕೊಪ್ಪ. ನಾನು ಒಂದು ಚಿಕ್ಕ ಹಳ್ಳಿಯಿಂದ, ನನ್ನ ಹೆಸರು ಸುರೇಶ್ ಗೌಡ ಅಂತ. ಸೊ ನಾನು ನಿಮಗೆ ಒಂದು ಪ್ರಶ್ನೆ ಮಾಡ್ತೇನೆ, ಸೊ ನೀವು ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ಹಳ್ಳಿಯಲ್ಲಿದ್ದಾಗ ನಾನು ಕುರಿ ಕಾಯ್ಕೊಂಡಿದ್ದ ನಾ ವ್ಯಕ್ತಿ ನಾನು ಇವತ್ತು ನಾನು ಎಲ್ಲಿದ್ದೀನಿ ಅಂತ ನೀವು ನೋಡ್ಬೋದು. ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಒಂದು ಸಣ್ಣ ಕ್ವಶನ್ ಕೇಳ್ತೀನಿ, ಮತ್ಲಬ್ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಮಾಡಿ. ನಾನು ಕಾಡಲ್ಲಿ ಕುರಿ ಕಾಯ್ಕೊಂಡಿದ್ದ ವ್ಯಕ್ತಿ ಕಾಲಿಗೆ ಗಾಡಿಗಳ ಟೈರಿಂದ ಮಾಡಿರುವ ಆ ಚಪ್ಪಲಿ ಹಾಕೊಂಡು ಕುರಿಗಳ ಕಾಯ್ತಾ ಕಾಡಲ್ಲಿದ್ದ ವ್ಯಕ್ತಿ ಇವತ್ತು ನಾನು ಪೂಮಾ ಬ್ರ್ಯಾಂಡ್ ಶೂ ಹಾಕೊಳ್ತಾ ಇದ್ದೀನಿ. ಹಾಗೆ ಕಾಡಲ್ಲಿ ಕುರಿಗಳ ಕಾಯ್ತಾ ಗಿಡದ ನೆರಳಲ್ಲಿ ಮಲಗ್ತಾ ಇದ್ದ ವ್ಯಕ್ತಿ ಇವತ್ತು ದುನಿಯಾದ ಅತಿ ದೊಡ್ಡ ಬಿಲ್ಡಿಂಗ್ ನಿಮ್ಗೆ ಗೊತ್ತಿದೆಯಾ? ಹಾಗಾದ್ರೆ ತೋರಿಸ್ತೀನಿ. ದುನಿಯಾದ ಅತಿ ದೊಡ್ಡ ಬಿಲ್ಡಿಂಗ್ ಬುರ್ಜ್ ಖಲೀಫಾದ ಕೆಳಗಡೆ ನಾನು ಕುತ್ಕೊಂಡಿದ್ದೀನಿ. ಇದಕ್ಕೆ ಕಾರಣ ನನ್ನ ನಸೀಬನ ಅಥವಾ ನನ್ನ ಪ್ರಯತ್ನವ ನೀವು ಹೇಳಬೇಕು. ಸೊ ಕುರಿ ಕಾಯ್ತಿದ್ದ ವ್ಯಕ್ತಿ ಇವತ್ತು ದುನಿಯಾದ ಅತಿ ದೊಡ್ಡ ಶ್ರೀಮಂತ ದೇಶದ ಶ್ರೀಮಂತ ದೇಶ ಒಂದಾದ ಅರಬ್ ಕಂಟ್ರಿ ದುಬೈ, ಅಲ್ಲಿ ಬಂದು ನಾನು ಇವತ್ತು ಸೇರಿದ್ದೀನಿ ಅಂತ ಅಂದರೆ ಅದಕ್ಕೆ ಕಾರಣ ಏನು ಅಂತ ನೀವು ಹೇಳಬೇಕು. ನನ್ನ ನಾನು ಪಟ್ಟಿರೋ ಶ್ರಮನ ಅಥವಾ ನನ್ನ ಹಣೆ ಬರದಲ್ಲಿ ಬರೆದಿರುವಂಥ ನಸೀಬನ ಅಂತ ಕೇಳ್ತಾ ಇದ್ದೀನಿ. ನಿಮಗೆ ಸರಿಯಾದ ಆನ್ಸರನ್ನು ನೀವು ಕರೆಕ್ಟಾಗಿ ನನಗೆ ಮಾಡಿ. Thank you. ಇವಾಗ ನಾನು ಬುರ್ಜ್ ಖಲೀಫಾದ ಹಿಂದ್ಗಡೆ ಇದ್ದೀನಿ. ಸೊ ಇಲ್ಲಿ ಬುರ್ಜ್ ಖಲೀಫಾ ನೋಡಲಿಕ್ಕೆ ಬಂದಿದ್ದೀನಿ. ತುಂಬ ದಿನ ಆದಮೇಲೆ ಅದು ರೀಓಪನ್ ಆಗಿದೆ, ರಿಪೇರ್ ಆಗ್ತಾಯಿತ್ತು. ಸೊ ಅದನ್ನು ನೋಡಲಿಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಇಲ್ಲಿ ಬಂದ ಕಾರಣ ಏನಪ್ಪ ಅಂದರೆ, ನಾನು ಇಲ್ಲಿ ಬಂದ ಕೂಡಲೇ ಅನಿಸಿದಷ್ಟೇ ಏನು ಗೊತ್ತಾ, ದುಬೈಯಲ್ಲಿ ಹೋದರೆ ದುಬೈ ಶೇಖ್ಗಳು ನೋಡ್ಲಿಕ್ಕೆ ಸಿಗ್ತಾರೆ, ಅರಬಿಗಳು ಮಾತಾಡಲಿಕ್ಕೆ ಸಿಗ್ತದೆ, ಒಂಟಿ ನೋಡ್ಲಿಕ್ಕೆ ಸಿಗ್ತದೆ, ಹಾಗೆಲ್ಲ ಅಂದ್ಕೊಂಡು ಬಂದರೆ ಇಲ್ಲಿ ನೋಡಿದರೆ ಒಬ್ಬರು ದುಬೈ ಶೇಖ್ಗಳೇ ಇಲ್ಲ, ಎಲ್ಲ ಫಾರಿನರ್ಸ್, ಇಂಗ್ಲೀಷ್ನವರು, ಇಂಡಿಯಾದವರು, ಪಾಕಿಸ್ತಾನದವರು ಎಲ್ಲ ಇವರೇ ತುಂಬಿಕೊಂಡಿದ್ದಾರೆ. ಎಲ್ಲ ಟೂರಿಸ್ಟು, ಸಾವಿರಾರು ಜನ ದಿನ ಸಾವಿರಾರು ಜನ ಇಲ್ಲಿ ಬರ್ತಾರೆ. ಮತ್ತು ಅತಿ ಜಾಸ್ತಿ ಇಲ್ಲಿ ಪಾಪ್ಯುಲೇಷನ್ ಅಂದರೆ ಅದು ನಮ್ಮ ಇಂಡಿಯಾದೇ. ಬಿಸ್ನೆಸ್ ಆಗಿರಲಿ, ಟ್ಯಾಕ್ಸಿ ಆಗಿರಲಿ, ಗಾಡಿ ಆಗಿರಲಿ, ಪ್ರತಿಯೊಂದರಲ್ಲೂ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ. ಎಲ್ಲಿ ಹೋದರೂ ಹಿಂದಿ ಮಾತಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಅರ್ಧ ನನಗನ್ಸುತ್ತೆ ನಾನು ಎಲ್ಲಿ ಮುಂಬೈಯಲ್ಲಿ ಬಂದು ಇದ್ದೀನಿ ಅನ್ನೋ ಫೀಲ್ ಬರ್ತದೆ. ಯಾಕಂದರೆ ಎಲ್ಲಿ ನೋಡಿದ್ರೆ ಹಿಂದಿ. ಎಕ್ಸಾಂಪಲ್ ಆಗಿ ನಾನು ಅರಬಿಗಳು ಹಿಂದಿ ಮಾತಾಡೋದನ್ನ ನಾನು ಕಣ್ಣಾರೆ ನಾನು ನಾನು ಕಣ್ಣಾರೆ ಇಂಗ್ಲೀಷಲ್ಲಿ ಮಾತಾಡೋಕೆ ಹೋದ್ರೆ ನನಗೆ ಹಿಂದಿಯಲ್ಲಿ ಬೈದ್ರು ಅವರು, ನನಗೆ ಹಿಂದಿ ಬರ್ತದೆ ಅಂತ. ಆ ಲೆವೆಲ್ಗೆ ಒಂದು ಹಿಂದಿ ಇಲ್ಲಿ ಡೆವಲಪ್ಮೆಂಟ್ ಆಗಿದೆ. ಬನ್ನಿ, ಅಲ್ಪ ಸ್ವಲ್ಪ ಯಾರೋ ಒಬ್ರು ಅರಬ್ಗಳು ನೋಡ್ಲಿಕ್ಕೆ ಸಿಗ್ತಾರೆ. ಸೊ ಮತ್ತೆಲ್ಲ ಇಂಗ್ಲೀಷ್ನವರು ಎಂಥ ಡೆವಲಪ್ಮೆಂಟ್ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ, ಅದು ಮ್ಯೂಸಿಕಲ್ಲಿ ವಾಟರ್ ಡ್ಯಾನ್ಸ್ ಆಗುತ್ತಲ್ಲ, ಫೌಂಟೇನ್ ಅಂತ ಹೇಳ್ತಾರೆ ಇಲ್ಲಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಬನ್ನಿ ನೋಡ್ಕೊಂಡು ಬರೋಣ, ನಾನು ನಿಮಗೆ ಒಂದು ಲುಕ್ಕನ್ನು ತೋರಿಸ್ತೀನಿ ಇಲ್ಲಿ. ಮತ್ತು ಇಲ್ಲಿ ಟೂರಿಸ್ಟ್ ಸಿಕ್ಕಾಪಟ್ಟೆ ಡೈಲಿ ಎಷ್ಟೊಂದು ಟೂರಿಸ್ಟ್ ಬರ್ತಾರಂತ ಹೇಳಿದರೆ ಎಷ್ಟು ಡೆವಲಪ್ಮೆಂಟ್ ಕಂಟ್ರಿ. ನೀವೇ ನೋಡಿ, ಕಮೆಂಟ್ ಮಾಡಿ. ಮತ್ತು ನೀವು ಬರಬೇಕು ಅಂತ ಅಂದ್ಕೊಂಡಿದ್ರೆ ಬರ್ರಿ ದುಬೈಗೆ, ಅದು ಚೆನ್ನಾಗಿದೆ, ವೆರಿ ಗುಡ್. ಹಾಯ್. ಹಾಂ, ಇನ್ನೊಂದು, ದುಬೈಯಲ್ಲಿ ಯಾರು ಕೂಡ ಒಂದು ಮರನ ಒಂದು ಕೊಂಬೆ ಕೂಡ ಗೌರ್ಮೆಂಟ್ ಪರ್ಮಿಷನ್ ಇಲ್ಲದೆ ಒಂದು ಮರದ ಕೊಂಬೆ ಕೂಡ ಕಟ್ ಮಾಡೋ ಹಂಗಿಲ್ಲ. ಅಷ್ಟು ಗಿಡನ ಇಲ್ಲಿ ಇಂಪಾರ್ಟೆಂಟ್ ಅಂತ ಅನಿಸ್ತದೆ ಗೌರ್ಮೆಂಟ್ ಇಲ್ಲಿದು. ಇಲ್ಲಿ ಸಂಜೆ ಆರು ಗಂಟೆ ಆಗಿದೆ. ಇವಾಗ ಏನಪ್ಪ ಅಂದರೆ ದುಬೈಯಲ್ಲಿ ಫಸ್ಟ್ ಆಫ್ ಆಲ್ ಇವಾಗ ದುಬೈಯಲ್ಲಿ ಬಿಸಿಲು ಸ್ವಲ್ಪ ಕಮ್ಮಿ ಇರುತ್ತೆ ಮೂರು ತಿಂಗಳು. ಇಲ್ಲಿ ಬಿಸಿಲು ಕಮ್ಮಿ ಆದ ಕಾರಣ ಇವಾಗ ತಂಪಾದ ಗಾಳಿ ಕೂಡ ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲದಿದ್ದರೆ ಸಿಕ್ಕಾಪಟ್ಟೆ ಸೆಕೆ. ಸಂಜೆ ಅಲ್ಲ ರಾತ್ರಿ ಎರಡು ಗಂಟೆಗೆ ಎದ್ದು ಬಂದ್ರೆ ನಮಗೆ ಮುಖದಲ್ಲಿ ಬೆವರು ಬರುವಷ್ಟು ಸೆಕೆ ಇರ್ತದೆ. ಸೊ ಇವಾಗ ಅಷ್ಟೇನಿಲ್ಲ, ನಾರ್ಮಲ್ ನಮ್ಮ ಊರಲ್ಲಿ ಏನು ಸಂಜೆ ವಾತಾವರಣ ಇರ್ತದೆ ಹಾಗೆ ಇಲ್ಲಿ ಕೂಡ ಇದೆ. ಬನ್ನಿ, ನಾನು ನಿಮಗೆ ಇಲ್ಲಿ ಒಳ್ಳೆ ಒಳ್ಳೆ ಸೀನ್ಸ್ಗಳನ್ನು ತೋರಿಸ್ತೀನಿ. ಈ ಕಡೆ ಮುಂದೆ ನೋಡಿ, ಲೈಟಿಂಗ್ಸ್ ಎಲ್ಲ ನೋಡ್ಬೋದು ನೀವು. ಈ ಕಡೆ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡ್ಬೋದು ನೀವು. ಹಿಂದ್ಗಡೆ ನೋಡ್ಬೋದು ಬುರ್ಜ್ ಖಲೀಫಾ, ಅಷ್ಟು ದೊಡ್ಡ ಬಿಲ್ಡಿಂಗ್. ಅದ್ರ ಒಳಗೆ ಒಂದ್ಸಲ ಹೋಗ್ತೀನಿ, ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you. ಕಾಣ್ತಾ ಇದೆಯಲ್ಲ ಈ ಲೈಟಿಂಗ್ಸ್ ಯಾವಾಗೋ ಒಂದ್ ದಿವಸ ಹಚ್ಚೋದಿಲ್ಲ, ಪ್ರತಿ ದಿನಾನು ಇದೇ ತರ ಇಲ್ಲಿ ಲೈಟಿಂಗ್ಸ್ ಇರುತ್ತೆ. ಗಾಡಿ ನೋಡ್ಬೋದು ನೀವು, ಪ್ರತಿ ದಿನಾನು ಈ ತರ ಲೈಟಿಂಗ್ಸ್ ಇಲ್ಲಿ ಸುರಿತಾನೆ ಇರ್ತದೆ. ಲೈಟಿಂಗ್ಸ್ ಅಲ್ಲಿ ಇದು ಹೀಗೆ ಇರ್ತದೆ ನೋಡಿ. ಇಲ್ಲಿ ಆನ್ಲೈನ್ ಫುಡ್ ಆರ್ಡರ್ ಸೈಕಲ್ ಕೂಡ ಮಾಡ್ತಾರೆ, ಯಾರು ಕೂಡ ಏನ್ ಅನ್ಸೋದಿಲ್ಲ.
ಗುರು ನಿಜ ಹೇಳ್ತೀನಿ, ನಮ್ಮಲ್ಲೇನು ಹೀರೋಯಿನ್ಸ್ ಎಲ್ಲ ಇದ್ದಾರಲ್ಲ ಪಿಕ್ಚರಲ್ಲಿ ಹೀರೋಯಿನ್ಸು, ಅವ್ರಿಗಿಂತ ಚಂದ ಚಂದ ಹುಡುಗಿಯರು ಇಲ್ಲಿ ರೆಸ್ಟೋರೆಂಟಲ್ಲಿ ವೇಟರ್ ಕೆಲಸ ಮಾಡ್ತಾರೆ, ಸೆಂಟ್ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕಿಂತ ಚಂದ ಚಂದನ ಹುಡುಗಿಯರು ಇಲ್ಲಿ ಮಾಲಲ್ಲಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ನಮ್ಮ ಹೀರೋಯಿನಿ ಅವ್ರ ಮುಂದೆ ರೆಸ್ಟೋರೆಂಟ್ ಒಳಗೆ ಹೋಗ್ಬೇಕಂದ್ರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಗಾಡಿಗಳು ನೋಡ್ಬೋದು ನೀವು. ಗುರು, ನನಗೆ ಮೊದಲು ವಿಡಿಯೋ ಮಾಡಲಿಕ್ಕೆ ಭಯ ಆಗ್ತಾಯಿತ್ತು. ಇವಾಗ ಯಾವುದು ಭಯ ಇಲ್ಲದೆ ಎಲ್ಲರ ಮಧ್ಯದಲ್ಲಿ ನೋಡಿ ಇಷ್ಟೊಂದು ಜನ ಇದ್ದಾರೆ, ಇವರು ಜನಗಳ ನಡುವೆ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮಿಸ್ಟರ್ ಹಳ್ಳಿ ಹುಡುಗ ಚಾನಲ್ಗೆ ಸಾವಿರಾರು ಜನ ಇಲ್ಲಿ ಬರ್ತಾರೆ. ಸೊ ಮತ್ತೆ ಇಲ್ಲಿ ಬರೋರೆಲ್ಲ ಲೋಕಲ್ಗಳೆಲ್ಲ ಸಿಕ್ಕಾಪಟ್ಟೆ ರಿಚ್ ಪಾರ್ಟಿಗಳೆಲ್ಲ ಬರೋದು ನೋಡ್ಬೋದು ನೀವೆಲ್ಲ. ಇಷ್ಟೊಂದು ಜನ ಬಂದಿದ್ದಾರೆ ಅಂದರೆ. ಮತ್ತು ಇಲ್ಲಿ ತಿನ್ನಲಿಕ್ಕೆಲ್ಲ ಜ್ಯೂಸು, ಐಸ್ ಕ್ರೀಮು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಐಸ್ ಕ್ರೀಮಿಗೆ, ಒಂದು ಕೋನ್ ಐಸ್ ಕ್ರೀಮ್ಗೆ ಐನೂರು ರೂಪಾಯಿ ಇದೆ. ಸಿಕ್ ನಮ್ಮಲ್ಲಿ ಇಪ್ಪತ್ತೈದು ರೂಪಾಯಿ ಸಿಗೋ ಐಸ್ ಕ್ರೀಮು ಇಲ್ಲಿ ಐನೂರು ರೂಪಾಯಿಗೆ ಸಿಗುತ್ತೆ ನಮ್ಮ ಇಂಡಿಯಾದ ಕಂಪೇರ್ ಮಾಡಿದರೆ. ಸೊ ನೀವು ದುಬೈನ ನೋಡಬೇಕಂದ್ರೆ ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ಸಿಕ್ಕ ನೀರಿಂದ ಏನಿದೆ ಅದನ್ನು ದೊಡ್ಡದು ಮಾಡಿದ್ದಾರೆ. ಮತ್ತು ಅದರಲ್ಲಿ ಬೋಟ್ ರೈಡಿಂಗ್ ಕೂಡ ಮಾಡ್ಬೋದು ಟಿಕೆಟ್ ತೊಗೊಂಡು. ಮತ್ತು ಮಧ್ಯದಲ್ಲಿ ಹೋಗಿ ಕೂಡ ನಿಲ್ಬ ನಿಂತು ನಾವು ಆ ಮ್ಯೂಸಿಕನ್ನು ಎಂಜಾಯ್ ಮಾಡ್ಬೋದು ನಡು ಇದರಲ್ಲಿ ನಡು ಇದರಲ್ಲಿ. ಅದಕ್ಕೂ ಕೂಡ ಟಿಕೆಟ್ ಇದೆ, ನಾಲ್ಕುನೂರು ರೂಪಾಯಿ ಅಂದಾಜು, ಇಂಡಿಯಾದ್ದು ನಾಲ್ಕುನೂರು ರೂಪಾಯಿ. ಸೊ ನೀವು ಬಂದು ನೋಡೋದಾದರೆ ಬರ್ರಿ, ಬುರ್ಜ್ ಖಲೀಫಾ ನೋಡಿ ಎಂಜಾಯ್ ಮಾಡಿ.
ಎಲ್ಲ ನೋಡಿ, ಎಲ್ಲ ವೈಟ್ ವೈಟ್ನವರೇ ಇರೋದು ಇಲ್ಲಿ, ಇಂಗ್ಲೀಷ್ನವರು. ಇದು ದುಬೈ ಮಾಲ್ದ ಎಂಟ್ರೆನ್ಸ್ ಇಲ್ಲಿರೋದು. ಈ ಕಡೆ ಬಂದರೆ ಇದು ಫೈವ್ ಸ್ಟಾರ್ ಹೋಟೆಲ್. ಇದ್ರ ಎದುರುಗಡೆನೆ ಬುರ್ಜ್ ಖಲೀಫಾದ ಒಂದು ಸೀನ್ ನೋಡಲಿಕ್ಕೆ ಸಿಗ್ತದೆ ನೋಡಿ. ಅಲ್ಲಿ ಎಷ್ಟು ಎತ್ತರ ಇದೆ ಅಂತ ಹೇಳಿದ್ರೆ ಇಲ್ಲಿಂದ ತಲೆ ಎತ್ತಿ ನೋಡ್ಬೇಕು ನಾವು ಮೇಲೆ, ಅಷ್ಟು ದೊಡ್ಡದಿದೆ. ಈ ಕಡೆ ಎಲ್ಲ ರೆಸ್ಟೋರೆಂಟ್ಸ್ ಇವೆಲ್ಲ ನೋಡಿ, ಮೇಲ್ಗಡೆ ಎಲ್ಲ ನೋಡ್ಕೊಂಡು ನೋಡ್ತಾ ಇದ್ದಾರೆ. ಮಾಲ್ ಇದೆಲ್ಲ ದುಬೈ ಮಾಲ್. ಫಾರಿನವರೇ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಂದವರಿಗೆ ಸ್ವಲ್ಪ ಕೂಡ ಬೋರ್ ಆಗುದಿಲ್ಲ, ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಗಿದೆ. ಮ್ಯೂಸಿಕ್ ಆಗಿರಲಿ, ಅದ್ರ ಮೇಲೆ ಲೈಟ್ ಬರೋದಾಗ್ಲಿ, ಮತ್ತೆ ಈ ಕಡೆ ರೆಸ್ಟೋರೆಂಟ್ ಆಗಲಿ, ಇಲ್ಲಿ ಟಿಕ್ ಟಾಕ್ ಮಾಡೋರು ಸಿಕ್ಕ ಜ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಫೋಟೋ ಹೊಡೆಯೋರು ಅಂತ ಅಲ್ಲಿ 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 ನೋಡ್ಬೋದು ನೀವು, ಹೇಗೆ ನೆಲಕ್ಕೆ ಕುತ್ಕೊಂಡು ಫೋಟೋ ಹೊಡಿತಾ ಇದ್ದಾರೆ. ಇದೇ ನೋಡಿ ಅತಿ ಫೇಮಸ್ ಆಗಿರುವಂಥ ಫೌಂಟೇನ್ ಶೋ ಅಂತ ಹೇಳ್ತಾರೆ. ಇದನ್ನ ನೀವ್ಯಾರಾದರೂ ನೋಡಿದ್ರೆ ಕಮೆಂಟ್ ಮಾಡಿ, ಅಥವಾ ನೋಡಬೇಕು ಅಂತ ಆಸೆ ಪಟ್ಟಿದ್ರೆ ಕಮೆಂಟ್ ಮಾಡಿ. ಬನ್ನಿ, ನೀವು ಇದನ್ನು ನೋಡಿ ತುಂಬ ಎಂಜಾಯ್ ಮಾಡ್ಬೋದು. ಸಖತ್ತಾಗಿ ಇಲ್ಲಿ ಎಂಟರ್ಟೈನ್ಮೆಂಟ್ ಆಗುತ್ತೆ ನಿಮಗೋಸ್ಕರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. World famous the Burj Khalifa fountain show ನೋಡ್ತಾ ಇರ್ತೀರಾ ನೀವು ಇವಾಗ. ನನ್ನದೊಂದು ಸಣ್ಣ ಪ್ರಯತ್ನ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ನೋಡಿ ನೋಡಿ ಜನಗಳ ರಾಶಿ ನೋಡಿ ಹೇಗೆ ಬಂದಿದ್ದಾರೆ ಇದನ್ನು ನೋಡ್ಲಿಕ್ಕೋಸ್ಕರ. ಜನ ಹುಚ್ಚೆದ್ದು ಬರ್ತಾರೆ ಗೊತ್ತಾ ಇದೆ ನೋಡ್ಲಿಕ್ಕೆ. ನೀವು ಯಾವಾಗ ಬರ್ತೀರಾ ಕಮೆಂಟ್ ಮಾಡಿ. Thank you so much.
ಅವರು ಹೇಳಿದರು ಹಬೀಬಿ ಕಮ್ ಟು ದುಬೈ, ಆದರೆ ಇಷ್ಟೊಂದು ಜನ ಬರ್ತಾರೆ ಅಂತ ಅವ್ರು ಹೇಳಿರಲಿಲ್ಲ. ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟಿದ್ದಾರೆ ನೋಡಿ. ನೈಟ್ ಶೋ ಇಲ್ಲಿ ತುಂಬಾ ಜನ ಬರ್ತಾರೆ. ದುಬೈಯಲ್ಲಿ ದುಡ್ಡು ಎಷ್ಟಿರ್ಬೋದು ಅಂತ ಅಂದಾಜು ಹಾಕಿ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗುರು. ಒಂದೊಂದು ನೀರಿನ ಬಾಟ್ಲಿ ಕೂಡ ನಾಲ್ಕುನೂರು ಮುನ್ನೂರು ರೂಪಾಯಿ ಅಷ್ಟು ದೊಡ್ಡ ಕಾಸ್ಟ್ಲಿ ಇಲ್ಲಿ. ಆದರೂ ಜನ ಹರ್ಕೊಂಡು ಬರ್ತಾರೆ, ಹಾಗೆ ತುಂಬಿ ತುಳುಕ್ತದೆ ನೋಡಿ. ಎಲ್ಲ ಕಡೆ ನೋಡಿದ್ರು ಜನ.
ಈ ವಾಟರ್ ನೋಡ್ಲಿಕ್ಕೆ ಇಷ್ಟೊಂದು ಜನ ಹುಚ್ಚು ಹುಚ್ಚರಾಗಿ ಬರ್ತಾರೆ. ಈ ಒಂದು ಬಿಲ್ಡಿಂಗ್ ನೋಡ್ಲಿಕ್ಕೆ, ಈ ಒಂದು ವಾಟರ್ ಫಾಲ್ಸ್ ಜನ. ಅರೆ ಯಾರ ದುಡ್ಡಂತೂ ಇಲ್ಲಿ ಪೇಪರ್ ಇದ್ದಂಗೆ ಹಾಗೆ ಸುರಿತಾನೆ ಇರ್ತಾರೆ, ಸುರಿತಾನೆ ಇರ್ತಾರೆ. ಒಂದೊಂದು ರೆಸ್ಟೋರೆಂಟ್ಗೆ ಹೋಗ್ಬಿಟ್ರೆ ಐದಾರು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರವರೆಗೂ ಬಿಲ್ ಮಾಡ್ತಾರೆ. ಮತ್ಲಬ್ ಅಷ್ಟು ಕಾಸ್ಟ್ಲಿ ಇದೆ.
ಇಂಗ್ಲೀಷ್ನವರೇ ಇದ್ದಾರೆ. ಆ ಒಂದು ಮ್ಯೂಸಿಕ್ಕಿಗೆ ಹೇಗೆ ಇಲ್ಲಿ ಸ್ಟೆಪ್ ಹಾಕ್ತಾರೆ ಹುಡುಗಿಯರು ಮಾತ್ರ, ಹುಡುಗರಲ್ಲ, ಹುಡುಗಿಯರಾಗೆ ಕುಣಿತಾ ಇರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, thank you so much.